ರಾಜ್ಯದಲ್ಲಿ ಲೋಕ ದಾಳಿ ಹಿನ್ನೆಲೆ Lokayukta S P doctor K Vamshikrishna ಹೇಳಿಕೆ. ಬೆಂಗಳೂರು ಸಿಟಿ ಘಟಕದಿಂದ ಮೂವರ ಮನೆಗಳ ಮೇಲೆ ದಾಳಿ ಆಗಿದೆ. ಕೋರ್ಟ್ನಿಂದ ವಾರೆಂಟ್ ಪಡೆದು ಸರ್ಚ್ ಮಾಡಿದ್ದೇವೆ. ಕಾನೂನು ಮಾಪನ ಇಲಾಖೆ ಅಥರ್ ಅಲಿ ನಿವಾಸದಲ್ಲಿ ಎರಡು ಪಾಯಿಂಟ್ ಎರಡು ಕೆಜಿ ಚಿನ್ನ, ಎರಡು ಪಾಯಿಂಟ್ ಐದು ಲಕ್ಷ ಹಣ ಪತ್ತೆಯಾಗಿದೆ. ರಮೇಶ್ ಕುಮಾರ್ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿ, ಬಿಬಿ ರಾಜ ಎಫ್ಡಿಎ ಕೆಐಎಡಿಬಿ. ಬೆಂಗಳೂರಲ್ಲಿ ದಾಳಿ ಮುಂದುವರೆದಿದೆ. ಚಿನ್ನದ ಬ್ಯಾಗನ್ನ ಅತರ್ ಅಲಿ ಪಕ್ಕದ ಮನೆಗೆ ಎಸೆದಿದ್ದಾರೆ. ಅಧಿಕಾರಿಗಳು ಅದನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಲೋಕಾಯುಕ್ತದಿಂದ ಸ್ಟೇಟ್ ವೈಡ್ ರೈಡ್ಸ್ ನಡೆದಿದೆ. ಏನೇನಾಗಿದೆ ಸರ್ ಇದುವರೆಗೆ?
ಇವತ್ತು ಬ್ಯಾಂಗ್ಳೂರ್ ಸಿಟಿ ಟು ಘಟಕದಿಂದ ಆ, ಮೂರು ಆಫೀಸರ್ಸ್ ಮನೆಗಳ ಮೇಲೆ ಡಿಸ್ಪ್ರಪೋರ್ಷನೇಟ್ ಅಸೆಟ್ಸ್ ಕೇಸಸ್ ರಿಜಿಸ್ಟರ್ ಮಾಡಿ, ಸೊ ಕೋರ್ಟಿಂದ ವಾರೆಂಟ್ಸ್ ತಗೊಂಡು ಅವರ ಮನೆಗಳಲ್ಲೆಲ್ಲ ಸರ್ಚ್ ಮಾಡಿದ್ವಿ. ಸೊ ಆ ಮೂರು ಜನದಲ್ಲಿ ಒಬ್ಬರು ಲೀಗಲ್ ಮೆಟ್ರಾಲಜಿ ಡಿಪಾರ್ಟ್ಮೆಂಟ್ ಅಲ್ಲಿ ಡೆಪ್ಯೂಟಿ ಕಂಟ್ರೋಲರ್ ಆಗಿ ಕೆಲಸ ಮಾಡಿರುವಂತ ಮಾಡ್ತಾ ಇರುವಂತ ಅತರ್ ಅಲಿ ಅಂತ. ಸೊ ಅವರ ಮನೆಯಲ್ಲಿ ಆ, ನಿಮ್ಗೆ ಆಲ್ರೆಡಿ ಈಗಾಗಲೇ ಶೇರ್ ಮಾಡಿದ್ದೀನಿ, ಒಂದು approximate two point two K G gold, four K G silver ಮತ್ತೆ ಟ್ವೆಂಟಿ ಫೈವ್ ಲ್ಯಾಕ್ಸ್ ಕ್ಯಾಶ್ ಪತ್ತೆ ಆಗಿದೆ. ಸೊ ಇನ್ನೂ ಶೋಧ ಕಾರ್ಯ ನಡೀತಾ ಇದೆ. ಆ, ಎರಡನೇದು ರಮೇಶ್ ಕುಮಾರ್ ಅಂತ ಹೇಳಿ Joint Controller of Commercial Tax. So ಅವ್ರ ಮನೆ ಕೂಡ ರೈಡ್ ಆಗಿದೆ. ಟೀಮ್ಸ್ ರೈಡ್ಸ್ ನಡೀತಾ ಇದ್ದಾವೆ. ಮೂರನೇದು ಬಿ ವಿ ರಾಜ ಅಂತ ಹೇಳಿ, is an F D A in K A D B K A D B S L O ಆಫೀಸಲ್ಲಿ ಎಫ್ ಡಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರ ಮನೆ ಕೂಡ ರೈಡ್ ಆಗಿದೆ. ಸೊ ಸದ್ಯಕ್ಕೆ ಆ, ಪತ್ತೆ ಮಾಡಿರುವಂತ ಇದರಲ್ಲಿ ಅತರ್ ಅಲಿ ಅವರ ಮನೆಯಲ್ಲಿ ಟ್ವೆಂಟಿ ಫೈವ್ ಲ್ಯಾಕ್ಸ್ ಕ್ಯಾಶು ಅದು, ಮತ್ತೆ ಅವರು ಆ, ಆ ಚಿನ್ನದ ಬ್ಯಾಗ್ ಅನ್ನು ಪಕ್ಕದ ಮನೆಗೆ ಎಸಿತಾರೆ. ಸೊ ಅದು ಕೂಡ ನಮ್ಮವರು ಅಲರ್ಟ್ ಆಗಿ ಹಿಡ್ಕೊಂಡು ಮಹಜರ್ ಮಾಡ್ತಾ ಇದ್ದಾರೆ. ಸೊ ಈ ಮೂರು ಆ, ಮನೆಗಳಲ್ಲಿ ಈಗ ಶೋಧ ಕಾರ್ಯ ನಡೀತಾ ಇದೆ. ಬೈ ಈವ್ನಿಂಗ್ ಅಪ್ಡೇಟೆಡ್ ಮಾಹಿತಿ ನಿಮಗೆ ಸಿಗುತ್ತೆ.
ರಮೇಶ್ ಕುಮಾರ್ ಮತ್ತೆ ರಾಜ ಅವ್ರ ಮನೇಲಿ ಏನು ಸಿಕ್ಕಿದೆ ಸರ್ ಇಬ್ಬರು?
ಅದರಲ್ಲಿ ಇನ್ನೂ ಆ, ನಡೀತಾ ಇದೆ. We didn't get the correct amount because ಇನ್ನೂ ಸುಮಾರು ರೂಮ್ಸ್ ಇದಾವೆ. ಸೊ ಪತ್ತೆ ಕಾರ್ಯ ನಡೀತಾ ಇದೆ. ಸೊ ಆ ಆ ಮಾಹಿತಿ ನಿಮಗೆ ಈವ್ನಿಂಗ್ ಒಳಗಡೆ ಕಳಿಸ್ತೀನಿ.
ಸರ್, ಅತರ್ ಅಲಿ ಬಗ್ಗೆ ಏನಾದರೂ ದೂರುಗಳು ಬಂದಿತ್ತಾ ಈ ಹಿಂದೆ ಅಥವಾ ಫಸ್ಟ್ ಟೈಮ್ ಬಂದಿರೋದು ಯಾವ ರೀತಿ?
ದೂರುಗಳು ಕೂಡ ಇದು we can't generalise ದೂರುಗಳು ಅಂತ, because this is intelligence work, like source source information ಬರ್ಬೋದು. There are different instances of registering D A case, so that and all will be revealed after investigation.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.